ಅಲೋಪತಿ ಆದ್ರೆ ಸರಿ, ಕೆಮಿಕಲ್ಸು ಅದು ಉಪಶಮನ ಮಾಡುತ್ತೆ ಅಂತ. ತುಂಬಾ ಜನ ಆಯುರ್ವೇದಿಕ್ಕು, ಹೋಮಿಯೋಪತಿ ಅದ್ರಲ್ಲೆಲ್ಲ ತಗೊಂಡ್ರು ಅವರಿಗೆ ಕಂಪ್ಲೀಟ್ ಆಗಿ ಚೇಂಜ್ ಆಗದೆ ಇರೋದು. ನಿಮ್ಮಲ್ಲಿ ಬಂದಾಗ ಒಂದಿನ ಎರಡು ದಿನ ಏನೋ ಕಲರ್ ಒಂದ್ ವಾರ ಹಾಕೊಂಡಾಗ ಅವರು ಎಷ್ಟೋ ನಮ್ಗೆ ಗುಣ ಆಯ್ತು ಅಂತಾರೆ. ಇದೇನು ಅಂತ?
ಇವತ್ತು ನಾನೂ ಆಯುರ್ವೇದನೇ ಫಾಲೋ ಮಾಡ್ತಾ ಇರೋದು, ನಾನೂ ಯೋಗನೇ ಫಾಲೋ ಮಾಡ್ತಿರೋದು. ಅದನ್ನು ರಿಫೈನ್ ಮಾಡಿದ್ದೀವಿ ನಾವು, ಒಂದು ಸಂಶೋಧನೆ ಮಾಡಿದ್ದೀವಿ. ನ್ಯಾಚುರೋಪತಿನಲ್ಲಿರೋದನ್ನು, ಆಯುರ್ವೇದದಲ್ಲಿರೋದನ್ನು ಆ್ಯಂಡ್ ಯುನಾನಿ ಆ್ಯಂಡ್ ಸಿದ್ಧ ವೈದ್ಯದಲ್ಲಿರೋದನ್ನು ರಿಫೈನ್ಡ್ ಮಾಡಿಬಿಟ್ಟು ಯಾವ್ಯಾವ ಪ್ರೋಟೋಕಾಲ್ಸ್ ವರ್ಕ್ ಆಗುತ್ತೆ, ಯಾವ್ಯಾವ ಪಾಯಿಂಟ್ಸ್ ವರ್ಕ್ ಆಗುತ್ತೆ, ಯಾವ ಮರ್ಮ ಬಿಂದು ವರ್ಕ್ ಆಗುತ್ತೆ, ಯಾವ ಫುಡ್ ಸ್ಟೈಲ್ ನಮ್ಮ ಪೇಷಂಟಲ್ಲಿ ಚೇಂಜಸ್ ತರುತ್ತೆ. ಸೊ ಅಲ್ಲಿ ಏನು ಮಾಡ್ತಾರೆ, ಕೋರ್ಸ್ ಓದ್ತಾರೆ, ಡಿಗ್ರಿ ಮಾಡ್ತಾರೆ, ಕೆಲವೊಂದು ವರ್ಕ್ ಆಗುತ್ತೆ, ಕೆಲವೊಂದು ವರ್ಕ್ ಆಗಲ್ಲ, ಪ್ರಾಕ್ಟೀಸ್ ಫಿಫ್ಟಿ ಫಿಫ್ಟಿ ಆಗ್ತಾ ಇದೆ. ಬಟ್ ಇಲ್ಲಿ ಟಿ ಎಂ ಕೋರ್ಸ್ ಆಗಲ್ಲ. ನಾವು ಹದಿನೈದು ವರ್ಷ ಸಂಶೋಧನೆ ಮಾಡಿ ಏನು ಕಲ್ತಿದ್ದೀವಿ, ಏನು ಕಲಿಸ್ತಾ ಇದ್ದೀವಿ, ಕಂಪ್ಲೀಟ್ಲಿ ಪ್ರಾಕ್ಟಿಕಲ್ ಡೇ ಒನ್ ಇಂದ. ಸೊ ಇಲ್ಲಿ ಪೇಷಂಟ್ ನ ನೋಡಿ ಅವ್ರಿಗೆ ರಿಸಲ್ಟ್ ಕೊಟ್ಟು ಅದರ ಆಧಾರದ ಮೇಲೆ ನಾವು ಕೋರ್ಸ್ ಮಾಡಿರೋದ್ರಿಂದ ಬೇರೆ ಎಲ್ಲಾ ಕೋರ್ಸ್ಗಿಂತ ಪ್ರಿಸೈಸ್ ಔಟ್ಪುಟ್ ಅನ್ನ ನೀವು ಇಲ್ಲಿ ನೋಡ್ಬೋದು. ಎಷ್ಟು ಪ್ರಿಸೈಸ್ ಅಂದ್ರೆ ಇವತ್ತು ನಮ್ಮ ಹೀಲರ್ಸ್ ಹೇಳ್ತಾರೆ, ಇವತ್ತೊಂದು ಪಾಯಿಂಟ್ ಕೊಟ್ಬಿಟ್ಟು ಮೂರ್ ತಿಂಗಳ ಮೂರ್ ದಿನ ಆದ್ಮೇಲೆ ಇಷ್ಟು ಚೇಂಜಸ್ ಆಗುತ್ತೆ, ನೆಕ್ಸ್ಟ್ ವಾರ ಬಿಟ್ಟು ಬನ್ನಿ ಅಂತ ಹೇಳ್ತೀವಿ ನಾವು. ಆ ಪ್ರಿಸೈಸ್ ಔಟ್ಪುಟ್ ಇರೋದ್ರಿಂದ anybody can learn this.